ನಮಸ್ತೆ ವೀಕ್ಷಕರೇ, Raj Fort City ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಎರಡು ಸಾವಿರದ ಒಂಬತ್ತು ಹತ್ತರ ಮಾಡಲು ಒಂದು tata vista ಗಾಡಿ ಸೇಲಿ ಬಂದಿದೆ ವೀಕ್ಷಕರೇ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಗಾಡಿ ನಿಮಗೆ ಬೇಕು ಅನ್ಸಿದ್ರೆ ಜಸ್ಟ್ ಈ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿ ಅವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಕಾಣಿಸುತ್ತೆ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಅಲ್ಲೇನಾದ್ರೂ ಕಾಂಟ್ಯಾಕ್ಟ್ ನಂಬರ್ ಇಲ್ಲಾಂದರೆ ಗಾಡಿ sale ಆದಮೇಲೆ ಸೇಲ್ ಆಗಿದೆ ಅಂತ ಹಾಕ್ಬಿಟ್ಟು ನಂಬರ್ ಡಿಲೀಟ್ ಮಾಡ್ತೀವಿ. ಕಾಂಟ್ಯಾಕ್ಟ್ ನಂಬರ್ ಇದ್ದರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇನ್ನು ಫೇಸ್ಬುಕ್ಕಲ್ಲಿ ವೀಡಿಯೋ ನೋಡ್ತಿರೋಂಥವ್ರಿಗೆ ವೀಡಿಯೋ ಮೇಲ್ಗಡೆ ಇಲ್ಲ ವೀಡಿಯೋ ಕೆಳಗಡೆ ಆದರೂ ನಂಬರ್ ಕಾಣಿಸುತ್ತೆ, ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇನ್ನು ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೋದನ್ನು ಮರಿಬೇಡಿ. ಹಾಗೆ ವೀಡಿಯೋ ಇಷ್ಟ ಲೈಕ್ ಕೊಟ್ಟು ಯಾರಿಗಾದ್ರೂ ಈ ಗಾಡಿ ಅವಶ್ಯಕತೆ ಇದ್ದರೆ ಅಂಥವ್ರು ಕೂಡ ನಾವು ವೀಡಿಯೋನ ಶೇರ್ ಮಾಡೋದನ್ನು ಮರಿಬೇಡಿ. ಮತ್ತು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲಿಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ sale ಮಾಡ್ಕೊಬೇಕಂದ್ರೆ ಸೇಲಿಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲೀನಾಗಿ ತೆಗೆದುಬಿಟ್ಟು ಆ ಗಾಡಿ ಫೋಟೋಸ್ನ ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ನಿಮಗೆ ಗಾಡಿ ಫೋಟೋಸ್ ಎಲ್ಲ ಕಳ್ಸೋಕ್ಕೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು ಅಂದರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದೇ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ಗೆ ಯಾರೂ ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಆಗಿರುತ್ತೆ ಅಷ್ಟೇ. ನಿಮ್ಮ ಗಾಡಿ ಸೇಲ್ಗಿದ್ರೆ ವಾಟ್ಸಪ್ಪಲ್ಲಿ ನಂಬರಿಗೆ ಫೋಟೋಸ್ ಕಳಿಸಿದರೆ ನಾವೇ ನಿಮಗೆ ಕಾಲ್ ಮಾಡಿ ಡೀಟೇಲ್ಸ್ ತಿಳ್ಕೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದರೆ ಅವರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ವೀಡಿಯೋನ ಪೂರ್ತಿಯಾಗಿ ನೋಡಿ.
ಹಲೋ.
ಹೇಳಿ ಸರ್, ಯಾವ್ದು ಗಾಡಿ ಸೇಲಿಗೆ ಕಳಿಸಿರೋದು?
Sir, Indica Vista.
Tata Indica ವಿಸ್ತಾನಾ?
ಹ್ಞೂ ಸರ್.
ಓಕೆ, ಡೀಸೆಲಾ ಪೆಟ್ರೋಲಾ ಸರ್ ಅದು?
ಸರ್, ಡೀಸೆಲ್ಲು. ಎರಡು ಸಾವಿರ ಒಂಬತ್ತು ಹತ್ತು.
ಓಕೆ, ಯಾವ್ದು ಮಾಡಲು? ಎರಡು ಸಾವಿರದ ಒಂಬತ್ತು ಮಾಡಲು, ಹತ್ತು ರಿಜಿಸ್ಟ್ರೇಷನ್ನು.
ಸೊ ಹ್ಞೂ sir.
Okay, owner sir?
Sir, ಮೂರನೇ ಓನರು.
ಕಿಲೋಮೀಟ್ರು?
ಸರ್, ಒಂದು ಲಕ್ಷ ಇಪ್ಪತ್ತೈದು ಸಾವಿರ ಓಡಿದೆ ಸರ್.
ಓಕೆ, ಗಾಡಿದು ಎಫ್ ಸಿ ಇನ್ಸೂರೆನ್ಸ್ ಎಲ್ಲ ರನ್ನಿಂಗ್ ಇದಾವೆ sir?
Sir, fresh F C insurance. ಐದು ವರ್ಷ ಎಫ್ ಸಿ ಐತೆ, ಒಂದು ವರ್ಷ ಇನ್ಸೂರೆನ್ಸು.
ಓಕೆ.
ಫ್ರೆಶ್ಶು ಹ್ಞೂ.
ಓಕೆ, ಟೈರ್ಗಳು ಸರ್?
ಟೈರ್ ಸರ್, ಒಂದು ಸೆವೆಂಟಿ ಪರ್ಸೆಂಟ್ ಟೈರ್ ಐತೆ sir. Quarter jet engine sir ಅದು.
ನಾಲ್ಕು ಕ್ವಾರ್ಟರ್ ಜೆಟ್ ಇಂಜಿನ್ನು, ನಾಲ್ಕು ಟೈರು ಹೊಸವಾ?
ಹ್ಞೂ. ಹ್ಞೂ ಸರ್.
ಓಕೆ, ಗಾಡಿ ರೀಪೇಂಟು ಟಚಪ್ಪು ಏನಾದರೂ?
ಸಣ್ಣ ಪುಟ್ಟ ಟಚಪ್ ಆಗಿದೆ.
ಹಾಂ.
ಗಾಡಿ ಗುಡ್ ಕಂಡೀಷನ್ ಇದೆ ಸರ್, ಆಕ್ಸಿಡೆಂಟ್ ಫ್ರೀ ಗಾಡಿ.
ಓಕೆ, ಇಂಜಿನ್ ಎಲ್ಲ ಓಕೆ ಇದೆ?
ಓಕೆ ಓಕೆ ಸರ್, ಇಂಜಿನ್ ಎಲ್ಲ ನೂರಕ್ಕೆ ನೂರು ಐತೆ.
ಓಕೆ, ಒಳಗಡೆ ಇಂಟೀರಿಯರ್ಸ್ ಎಲ್ಲ ಓಕೆ ಇದಾವೆ ಸರ್?
ಎಲ್ಲ ಐತೆ ಸರ್. ಮ್ಯೂಸಿಕ್ ಸಿಸ್ಟಮು ಐತೆ, ಬ್ಲೂಟೂತ್ ಸಿಸ್ಟಮು ಐತೆ, ಎ ಸಿನೂ ರನ್ನಿಂಗ್ ಐತೆ.
ಹಾಂ, ಓಕೆ. ಹ್ಞೂ.
ಹ್ಞೂ ಸರ್.
ಓಕೆ, ಇನ್ನೇನು ಗಾಡಿ ತೊಗೊಂಡ್ರೆ ಏನು ಸದ್ಯಕ್ಕೆ ಡೀಸೆಲ್ ಹಾಕ್ಸ್ಕೊಂಡು ಓಡಿಸ್ಕೊಬೋದು?
ಅಷ್ಟೇ ಅಷ್ಟೇ ಸರ್. ಖಂಡಿತ.
ಬೇರೆ ಏನು ಪ್ರಾಬ್ಲಮ್ ಇಲ್ಲ?
ಏನೂ ಇಲ್ಲ ಪ್ರಾಬ್ಲಮ್ ಸರ್.
ಓಕೆ, ಗಾಡೀಲಿ ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಅಂತ ಏನಾದರೂ ಇದೆಯಾ?
ಸರ್, ಎಕ್ಸ್ಟ್ರಾ ಫಿಟ್ಟಿಂಗ್ ಏನೂ ಇಲ್ಲ ಸರ್.
ಓಕೆ, ರೆಕಾರ್ಡ್ಸಲ್ಲಿ?
ಏನಿಲ್ಲ. ಟಾಪ್ ಎಂಡ್ ಮಾಡಲ ಅದು. ಮ್ಯಾಗ್ ವೀಲ್ ಗಿಗ್ ವೀಲ್ ಎಲ್ಲ ಬರುತ್ತೆ. A C, power steering, power window ಅದರಲ್ಲೇ ಬರೋದು, ಎಲ್ಲ ಬಂದ್ಬಿಡುತ್ತೆ ಸರ್.
ಹ್ಞೂ. ಓಕೆ, ಈಗ ರೆಕಾರ್ಡ್ಸ್ ಎಲ್ಲ ಒರಿಜಿನಲ್ ನಿಮ್ಮ ಕಡೆ ಅದಾವೆ ಸರ್ ಗಾಡಿವು?
ಹ್ಞೂ ಸರ್, ನಮ್ಮದು ಮನೆ.
ಓಕೆ, ಎಲ್ಲಿರೋ ಸರ್ ಗಾಡಿದು?
Sir, tumkur location.
ಸಿಟಿನಾ?
ಹ್ಞೂ ಸರ್, ಸಿಟಿನೇ.
ಓಕೆ, tumkur ಗೆ ಬಂದು ನಿಮಗೆ ಕಾಲ್ ಮಾಡ್ಬೋದಾ ಯಾರಾದರೂ?
ಹ್ಞೂ ಸರ್, ಖಂಡಿತ ಮಾಡಲಿ. ಅವರು ಸಿಟಿಗೆ ಬಂದು ಕಾಲ್ ಮಾಡಿದ್ರೆ ನಾನೇ ತೊಗೊಂಡು ಹೋಗ್ತೀನಿ ಸರ್.
ಓಕೆ ಸರ್, ಏನು ಹೇಳ್ತೀರಾ ಗಾಡಿ ರೇಟು?
ಸರ್, ಒಂದು ಲಕ್ಷ ನಲ್ವತ್ತು ಸಾವಿರ ಹೇಳ್ತೀನಿ.
ಹ್ಞೂ.
ಸಣ್ಣ ಪುಟ್ಟ ಹೆಚ್ಚು ಕಮ್ಮಿ ಕೊಡ್ತೀನಿ ಸರ್.
ಓಕೆ, ಬರೀ ಒಂದು ಲಕ್ಷ ನಲ್ವತ್ತು ಸಾವಿರ ಹೇಳ್ತೀರಾ, ಇನ್ನೂ ಸ್ವಲ್ಪ ಕಡಿಮೆ ಮಾಡಿ ಕೊಡ್ತೀರಾ?
ಹ್ಞೂ ಸರ್, ಕೊಡ್ತೀನಿ, ಖಂಡಿತ ಕೊಡೋಣ.
ಓಕೆ ಸರ್, ಕಾಂಟ್ಯಾಕ್ಟ್ ನಂಬರ್ ಇದು ಹಾಕಿರಲಾ?
ಹ್ಞೂ ಸರ್, ಇದೆ.
ಸರಿ ಸರ್, ಓಕೆ.